ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಟಾರ್ಗೆಟ್ ಆಗ್ಯದ, ಇದನ್ನ ನೀವು ನ್ಯಾಯ ಕೊಡ್ಬೇಕು. ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳಿಗೆ ಹುಳ ಬಿದ್ದ ಅನ್ನ ಕೊಡಕತ್ತಾರ ಅಧಿಕಾರಿಗಳಂತ ಯಾರ ನೋಡಿಲ್ಲ ನಾನು ಇವತ್ತಿಗೆ. ಟೋಲ್ ಬಂದ್ ಮಾಡತ್ತ ನಾನು ಹೋಗಲ್ಲ. ಅಲ್ಲಿ ನೋಡಿದ್ರೆ ಪೊಲೀಸರು ಅರವತ್ತು ಜನ ಪೊಲೀಸರು ಕರೆಮನ್ ಕಡೆಯಿಂದ ಜೀವ ಭಯ ಅದ ಅಂತ ಬಂದ್ ಕೊಡ್ತಾರ ಅರ್ಜಿ ಎಸ್ ಪಿ ಅವರಿಗೆ. ಆದ್ರೆ ನಿಜವಾಗ್ಲೂ ಹಂಗಾದ ಸರ್, ನನ್ನಿಂದ ಭಯ ಅದ ನಿಮ್ಗೆ ಯಾರಿಗೇನ? ನಾನು ಪೊಲೀಸ್ ಕ್ವಾರ್ಟರ್ಸ್ದಾಗೆ ವಾಸ ಮಾಡ್ತೀನಿ, ನನಗ್ ನಿಮ್ ಕಡೆಯಿಂದ ನೀ ನನ್ ಮನ್ಲಿಂದನೇ ನೀರಿಲ್ಲ ಅಂತಂದ್ರೆ ನೀರ್ ಕೊಟ್ಟಿನಿ ನಾನು ಪೊಲೀಸರಿಗೆ. ಇದನ್ನ ನನ್ನ ಹೆಸರು ಕೆಡ್ಸಕ್ಕ ಉದ್ದೇಶಪೂರ್ವಕವಾಗಿ ನಾನು ತೊಂದರೆ ಕೊಡಕತ್ತಾರ. ದಯಮಾಡಿ ಸಭೆ ಯಾರು ತಪ್ಪು ತಿಳ್ಕೋಬಾರ್ದು. ನೀವು ನನ್ನ ಹೊರಗೆ ಹಾಕಿದ್ರೆ ಚಿಂತಿಲ್ಲ, ಟೋಲಿನ ವಿಷಯ ತೀರ್ಮಾನ ಆಗುವವರೆಗೆ ನಾನು ಇಲ್ಲಿ ಎದ್ದು ಹೇಳೋದು.
ಅಲ್ಲಮ್ಮ, ನೀ ಹಂಗೆ ಕೇಳು.
ಇಲ್ಲ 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 ಸರ್, ಇಲ್ಲ ಇಲ್ಲ, ನಾನು ಇದು ಒಪ್ಪೋದಿಲ್ಲ.
ಮೇಡಮ್, ಇಲ್ಲಿ
ಹಂಗಲ್ಲ ಸರ್, ನೀವು ರೆಸ್ಪೆಕ್ಟ್ ಮಾಡ್ರಿ, ತಾತ್ಕಾಲಿಕ ರದ್ದು ಮಾಡ್ರಿ. ಏನ್ರಿ ಸರ್ ನೀವು ಹಿಂಗ್ ಅಂತೀರಲ್ಲ? ಈಗ ಮಾಡ್ರಿ. ಈಗ ನನಗೆ ಯಾವ ನಾನು ನಾನು ಹೊರಗೆ ಹಾಕಿದ್ರೆ ಚಿಂತಿಲ್ಲ, ನನಗೆ ಟೋಲಿಂದ ಅಲ್ಲಿ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಟೋಲ್ ಆಗಿದೆ.
ಏ, ಹೇಳ್ರಿ ಯಾರ ನಾನ್ ಡಿಸಿಷನ್ ತಗೋಬೇಕಾಗಲ್ಲ, ಅವ್ರು ಹೇಳ್ತಾರೆ.
ಈಗ ನಮಗ್ ತಮ್ಮ ಬಗ್ಗೆ ವಿಶ್ವಾಸ ಅದ ನಮ್ಗ.
ಆಯ್ತಮ್ಮ, ನಾನು ನಿಮ್ಮ ಕೂತ್ಕೊಳ್ಳೋ ನಿಮಿಷ ಹೇಳ್ತೀನಿ.
ದಯಮಾಡಿ ದಯಮಾಡಿ ಇಲ್ಲ ಸರ್, ದಯಮಾಡಿ ಈಗ ಹೇಳ್ಬೇಕು ನನಗ.
ನೀವು ನೀವು ಚೇರ್ ಮೇಲೆ ಕೂತ್ಕೊಂಡು ಹೇಳ್ತೀನಿ ನಾನು. ನಾ ಹೇಳ್ತೀನಿ, ನೀವು ನೀವು ಚೇರ್ ಮೇಲೆ ಕೂತ್ಕೊಂಡು ಹೇಳ್ತೀನಿ.
ಹೇಳಿ, ಈಗ ಹೇಳಿದ್ರೆ ನಾನು ಇಲ್ಲ, ನಾನು ಆಗಲ್ಲ. ನಾನ್ ನನಗ ಕಣ್ಣಾಗ ರಕ್ತ ಬರ್ತದ್ರಿ. ಸಮಾಜ ರೈತರು ನನ್ನ ಜೀವ ಇಳಿತಾರ ಇವೆಲ್ಲ.
ತಾತ್ಕಾಲಿಕ ಹೇಳ್ಬೇಕು ಸರ್, ಅದು
ಎಂ ಪಿ ಕೂಡ ಬೇಡ ಅಂತಾರೆ, ಎಂ ಪಿ ಅವ್ರು ಕೂಡ ಬೇಡ ಅಂತಾರೆ. ಅಂದ್ರೆ ನಾವು ಮೀಟಿಂಗ್ ಬರ್ಬೇಕಾ ಬರ್ಬಾರ್ದು ಅಂದ್ರೆ ಒಬ್ಬ ಸಾಮಾನ್ಯ ಮಹಿಳೆ ಗೆದ್ದು ಇವ್ರಿಗೆಲ್ಲ ಕಷ್ಟ ಆಗೈತೆ.
ಟೈಮ್ ಸ್ಟಾರ್ಟ್ ಮಾಡಿ. ಈಗ ಇಲ್ಲಿ ಕೇಳಿ. ಆಯ್ತಮ್ಮ, ನೀವು ಇಲ್ಲಿ ಇಲ್ಲಿ ಬನ್ನಿ, ನಾ ಹೇಳ್ತೀನಿ ಬನ್ನಿ.
ಏ ತಾಕತ್ತಿದ್ರೆ ಮಾಡ್ಬೇಕಾಗಿತ್ರಿ. ಅವಾಗ ಅವಾಗ ಅಧಿಕಾರದಾಗಿದ್ರಲ್ಲ, ಅವಾಗ ಯಾಕೆ ತನಿಖೆಗಳು ಮಾಡಿಸ್ಲಿಲ್ಲ? ಇವತ್ ನಾನು ಅಧಿಕಾರದಾಗಿ ಏ ನೀವ್ ನೀವೇ ಎಲ್ಲ ಮಾಡಿರೋದು.
ಇಲ್ಲಿ ಕೇಳಿ, ನಾ ಹೇಳ್ತಾ ಇದೀನಿ ಬನ್ನಿ. ನಾ ಹೇಳ್ತಾ ಇದೀನಿ ಬನ್ನಿ. ನೀವು
ನೀವು ಬಂದು ಏ ಮೇಡಮ್ ಯಾರು ನೋಡ್ರಿ, ಈಗ ಇಬ್ರು ತಹಸೀಲ್ದಾರ್ ಅವರು ಬರ್ತಾರ.
ನೋಡೋಣ, ಬಟ್ ಸ್ಟಾರ್ಟ್ ಮಾಡಿ.
ಇಬ್ಬರು ತಹಸೀಲ್ದಾರ್ ಅವ್ರು ಬಂದು ಏ ಮೇಡಮ್ ನೀವೇನ್ ಹೇಳಿದ್ರೆ ಕೇಳೋದಿಲ್ಲ, ನಾವ್ ಮಾಡೋಲ್ಲ ಅಂತ ಹೇಳಿ ನಾವ್ ಇಬ್ರು ತಹಸೀಲ್ದಾರ್ ಅವ್ರು ನನಗ್ ಮನಿಗ್ ಬಂದು ವಾರ್ನ್ ಮಾಡಿ ಹೋಗ್ತಾರೆ.
ಇಲ್ಲ ಇಲ್ಲ ಮೇಡಮ್, ನಾನು ವಾರ ಡಿಸಿಷನ್ ತಗೊಳ್ಳೋದು ಸ್ಟಾಪ್ ಮಾಡಿ, ಆಮೇಲೆ ಗೌರ್ಮೆಂಟ್ ಹೇಳಿ.
ಅಂದ್ರೆ ನಮ್ ಶಾಸಕರು ನನ್ಗೆ ಅಷ್ಟು ಬೆಲೆ ಇಲ್ಲ ಏನಾಗಲ್ಲ. ದಯಮಾಡಿ ನನ್ಗ ಕರುಣಾಸ್ಪದ ನಾ Congress ತಗೊಂಡಿಲ್ಲ ಅವಾಗ ನಾನ್ ಜೆಡಿಎಸ್ ಬಂದ್ರೆ ಅವಮಾನ ಮಾಡಕತ್ತೀರಿ ನನಗ್.
ನೋಡಮ್ಮ.
ಈಗ ಇನ್ನೊಂದೇನಂದ್ರೆ ಅಲ್ಲಿ ಪಾಪ ಕೆಲ್ಸದ ಕುಂತಿರ್ತಾವಲ್ಲಿ ಟೋಲ್ಲೆ. ಯಾಕಂದ್ರೆ ನಮ್ಮ ಮೇಲೆ ಕೇಸ್ ಹಾಕಿದ ಸಲುವಾಗಿ ನಾನು ಹೋಗಾಗ ಬರಾಗ ತಲೆ ತೆಗ್ಸ್ಕೊಂಡು ಓಡಾಡಂತ ಪರಿಸ್ಥಿತಿ ಬಂದದ. ಅಲ್ಲಿ ನಗುತ್ತಾರೆ ನಮ್ಮನ್ನ ನೋಡಿ. ಪಾಪ ಅವ್ರು ನಮ್ಮ ಕ್ಷೇತ್ರದ ಹುಡುಗರೆ, ಅವ್ರಿಗೆ ನಾವೇನ ಮಾಡಕ್ಕಾಗ್ತದ? ಏನಂದ್ರ ಹತ್ತು ನಿಮಿಷದಾಗ ನಮ್ಮ ನಮ್ಮ ಬಿ ಎಗಳ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತಾರ ಹತ್ತೇ ನಿಮಿಷದಾಗ. ಅಲ್ಲಿ ನೋಡಿದ್ರೆ ನಮ್ಮ ನಮ್ಮ ಮನೆಗೆ ಒಂದು ಕಳ್ಳರು ಅಟ್ಯಾಕ್ ಮಾಡ್ಯಾರ ಅಂದ್ರೆ ಮೂರ್ ದಿನದ ಮೇಲೆ ತನಿಖೆ ಆಗ್ತದೆ. ಇದು ಯಾವ ನ್ಯಾಯ? ತನಿಖೆ ಮಾಡ್ರಿ ಹೆಂಗಿತ್ತಂದ್ರೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಟಾರ್ಗೆಟ್ ಆಗ್ಯದ, ಇದನ್ನ ನೀವು ನ್ಯಾಯ ಕೊಡ್ಬೇಕು. ನೀವ್ ಯಾವ್ದನ್ನ ಹೆಂಗನು ಮಾಡ್ರಿ, ನನ್ ಪಂಚಾಯತ್ ಸಮಸ್ಯೆ ಬಗೆಹರಿಸ್ಬೇಕು, ಎ ಪಿ ಎಂ ಸಿ ಬಗೆಹರಿಸ್ಬೇಕು. ಮತ್ತೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳಿಗೆ ಹುಳ ಬಿದ್ದ ಅನ್ನ ಕೊಡಕತ್ತಾರ ಅಧಿಕಾರಿಗಳಂತ ಯಾರ ನೋಡಿಲ್ಲ ನಾನು ಇವತ್ತಿಗೆ. ಇವೆಲ್ಲ ದೊಡ್ಡ ಸಮಸ್ಯೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಟೋಲ್ ಬಂದ್ ಮಾಡತ್ತ ನಾನು ಹೋಗಲ್ಲ.